ಮಲ್ಲಿಕಾರ್ಜುನ್ ಖರ್ಗೆಗೆ ರಾಹುಲ್ ಗಾಂಧಿ ಸಂದೇಶವನ್ನ ರವಾನೆ ಮಾಡಿರುವಂಥದ್ದು. ಯಾವುದೇ ಬದಲಾವಣೆ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ ಅನ್ನುವಂತಹ ಮಾತು. ಕುರ್ಚಿ ಕಿತ್ತಾಟದ ಮಧ್ಯೆ ಸಿಎಂ ಡಿಸಿಎಂ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿರುವಂಥದ್ದು ಕೂಡ ಸಾಕಷ್ಟು ಒಂದು ಕ್ಯೂರಿಯಸ್ ಆಗಿದೆ. ಖರ್ಗೆ ಭೇಟಿಗೂ ಮುನ್ನವೇ ಸಿಎಂ ಡಿಸಿಎಂ ಮುಖಾಮುಖಿ ಆಗಿದ್ದಾರೆ. ಅಂದ್ರೆ ಖರ್ಗೆ ಅವರನ್ನ ಭೇಟಿ ಮಾಡಬೇಕಿತ್ತು ಸಿಎಂ ಸಿದ್ದರಾಮಯ್ಯ ಮಧ್ಯಾಹ್ನ. ಬಿಫೋರ್ that ಒಂದೇ ವೇದಿಕೆಯಲ್ಲಿ ಇಬ್ರು ಕೂಡ ಎದುರಾಗಿರುವಂಥದ್ದು. ಬಣ ಬಡಿದಾಡ್ತ ಮಧ್ಯೆ ಒಟ್ಟಿಗೆ ಹೆಜ್ಜೆ ಹಾಕಿದ್ದಾರೆ ಇಬ್ರು ಕೂಡ. ವೇದಿಕೆ ಮೇಲೆ ಸೈಲೆಂಟ್ ಆಗಿ ಗುಸುಗುಸು ಮಾತನಾಡಿರುವಂತಹ ದೃಶ್ಯಾವಳಿಗಳು ಲಭ್ಯ ಆಗಿರುವಂಥದ್ದು. ಸೊ ಇಬ್ರು ಕೂಡ ಒಂದೇ ವೇದಿಕೆಯಲ್ಲಿ ಅಕ್ಕಪಕ್ಕನೆ ಕುತ್ಕೊಂಡು ಮಾತನಾಡ್ತಾ ಇದ್ದಾರೆ. ಕುರ್ಚಿ ಕಿತ್ತಾಟದ ಮಧ್ಯೆ ಈ ರೀತಿಯಾದಂತಹ ಬೆಳವಣಿಗೆಗಳು ನಿಜಕ್ಕೂ ಕುತೂಹಲಕಾರಿಯಾಗಿರುತ್ತೆ. ಹಾಗೆ ಇಲ್ಲಿ ನೋಡಿದ್ರೆ ಪವರ್ ಫೈಟ್, ಕುರ್ಚಿಗಾಗಿ ಇಷ್ಟೊಂದು ಬಡ್ದಾಡ್ತಾ ಇರೋದು, ಭೇಟಿ ಆಗ್ತಾ ಇರೋದು, ಸಭೆಯನ್ನ ನಡೆಸ್ತಾ ಇರೋದು ಒಂದ್ ಕಡೆ ಆದ್ರೆ ನೋಡಿ ಈ ಜೊತೆಲೆ ಕೂತು ಎಷ್ಟು ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ. ಸೊ ಗೊಂದಲ ಇದ್ದೇ ಇದೆ, ಕುರ್ಚಿ ಕಿತ್ತಾಟ ನಿಜಕ್ಕೂ ನಡೀತಾ ಇದೆಯಾ ಅನ್ನುವಂಥ ಸಂಶಯ ಮೂಡುತ್ತೆ ಈ ಒಂದು ದೃಶ್ಯವನ್ನ ನೋಡಿದ್ರೆ. ಸೊ ಅಕ್ಕಪಕ್ಕನೇ ಒಂದೇ ವೇದಿಕೆಯಲ್ಲಿ ಕುತ್ಕೊಂಡಿದ್ದಾರೆ, ಮಾತನಾಡ್ತಾ ಇದ್ದಾರೆ ಕೂಡ. ಇನ್ನು ಡಿ ಕೆ she ಅವರು ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇರುವಂತಹ ದೃಶ್ಯ, ಮತ್ಸ್ಯ ಮೇಳ ನಡೀತಾ ಇರುತ್ತೆ, ಅಲ್ಲಿ ಆ ಸಭೆಯಲ್ಲಿ ಭಾಗಿಯಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜೊತೆಗೆ ಕೂತ್ಕೊಂಡು ಮಾತನಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇರ್ಬೋದು. ಈ ಪವರ್ ಫೈಟ್ ನಡೀತಾ ಇರುವಂತಹ ಬೆನ್ನಲ್ಲೇ ಇದೀಗ ಈ ರೀತಿಯಾದಂತಹ ಒಂದು ಬೆಳವಣಿಗೆ. ಸೊ ಗೊಂದಲ ಇಲ್ಲ ನಮ್ಮ ಪಕ್ಷದಲ್ಲಿ, ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ, ದಿನೇಶ್ ಗುಂಡೂರಾವ್ ಅವರು ಹೇಳ್ತಾ ಇದ್ರು. ಪವರ್ ಫೈಟ್ ನಡೀತಾ ಇರೋದಂತೂ ಸತ್ಯ, ಬಟ್ ಅದರ ನಡುವೆ ಈ ರೀತಿಯಾದಂತಹ ಒಂದು ಬೆಳವಣಿಗೆ, ಒಂದೇ ವೇದಿಕೆಯಲ್ಲಿ ಮುಖಾಮುಖಿಯಾಗಿ ಮಾತನಾಡ್ತಾ ಇರುವಂತಹ ದೃಶ್ಯಗಳು. ಬೆಂಗಳೂರಿನಲ್ಲಿ ಮತ್ಸ್ಯ ಮೇಳ ನಡೀತಾ ಇರುತ್ತೆ, ಅಲ್ಲಿಗೆ ಇಬ್ರು ಕೂಡ ಆಗಮಿಸಿರ್ತಾರೆ. ಆ ಮೇಳಕ್ಕೆ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ, ಒಂದೇ ವೇದಿಕೆಯಲ್ಲಿ ಎದುರಾಗಿದ್ದಾರೆ, ಜೊತೆಗೆ ಕೂತ್ಕೊಂಡು ಮಾತನಾಡ್ತಾ ಇರುವಂತಹ ದೃಶ್ಯಗಳು. ಕಾಂಗ್ರೆಸ್ನಲ್ಲಿ ಮುಂದುವರಿತಾನೆ ಇದೆ ಪವರ್ ಫೈಟ್. ವೇದಿಕೆ ಮೇಲೆಯೇ ಸಿಎಂಗೆ ಡಿಕೆಶಿ ಟಾಂಗ್ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಎದುರೇ ಡಿಕೆಶಿ ಮಾತಿನ ಪಂಚ್ ಕೊಟ್ಟಿದ್ದಾರೆ. ನನಗೆ ಮೀನು ಹಿಡಿಯುವ ಕಲೆ ಗೊತ್ತು, ನಾನು ಗಾಳ ಹಾಕಿ ಮೀನನ್ನ ಹಿಡಿತಾ ಇದ್ದೆ, ನನಗೆ ಮೀನು ಹಿಡಿಯೋದು ಗೊತ್ತು, ಗಾಳ ಹಾಕೋದು ಗೊತ್ತು ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನೋಡಿ, ಒಂದ್ ರೀತಿಯಾಗಿ ಡಿ ಕೆ she ಯಾವಾಗ್ಲೂ ಕೂಡ ಮಾರ್ಮಿಕ ಹೇಳಿಕೆಯನ್ನ ಕೊಡ್ತಾನೆ ಇರ್ತಾರೆ. ಅದರ ಹಿಂದೆ ಸಾಕಷ್ಟು ಅರ್ಥವಂತೂ ಅಡಗಿರುತ್ತೆ. ಬಟ್ ಯಾವುದೇ ಒಂದು ರೀಸನ್ ಇಲ್ಲದೆ ಈ ರೀತಿಯಾಗಿ ಹೇಳಿಕೆ ಅಂತೂ ಕೊಡೋದೇ ಇಲ್ಲ ಡಿ ಕೆ she. ಯಾವಾಗ ಟಾಂಟ್ ಕೊಡ್ತಾರೆ ಅಂದ್ರೆ ಆ ಅದರ ಹಿಂದೆ ಏನೋ ಒಂದು ಕಸರತ್ತು, ಒಂದು ರಣತಂತ್ರ ನಡೀತಾ ಇದೆ ಅಂತಾನೆ ಅರ್ಥ ಅಂತ ಹೇಳ್ಬೋದು. ಸೊ ಇದೀಗ ನನಗೆ ಮೀನ್ ಹಿಡಿಯೋದು ಗೊತ್ತು, ಗಾಳ ಹಾಕೋದು ಗೊತ್ತು ಅನ್ನುವಂತಹ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಮಾರ್ಮಿಕ ಹೇಳಿಕೆಯನ್ನ ಕುತೂಹಲ ಹೆಚ್ಚಾಗುವಂತೆ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಮತ್ಸ್ಯಮೇಳ ನಡೀತಾ ಇರುತ್ತೆ, ಆ ಕಾರ್ಯಕ್ರಮದಲ್ಲಿ ಹೇಳಿರುವಂತಹ ಮಾತು ವೇದಿಕೆ ಮೇಲೆಯೇ ಸಿಎಂಗೆ ಏನಾದ್ರೂ ಕೌಂಟರ್ ಕೊಟ್ರಾ ಅಂತ ಹೇಳ್ಬಿಟ್ಟು ನನಗೆ ಗಾಳ ಹಾಕೋದು ಗೊತ್ತಿದೆ ಚೆನ್ನಾಗಿ ಅನ್ನುವಂತಹ ಒಂದು ಹೇಳಿಕೆ ಸಾಕಷ್ಟು ಕುತೂಹಲಕ್ಕೆ, ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಎಲ್ಲಾ ಕಲೆನೂ ಕೂಡ ನನಗೆ ಗೊತ್ತು ಅಂತ ಹೇಳಿದ್ದಾರೆ.
ಸಮುದ್ರದಲ್ಲಿ ಯಾರು ಮೀನುಗಾರಿಕೆಯನ್ನ ಮಾಡ್ತೀರಿ, ನಿಮ್ಮ ಪ್ರಾಣವನ್ನೇ ಬದಿಗೊಟ್ಟು ಇಡೀ ನಿಮ್ಮ ಬದುಕಿನಲ್ಲಿ ನಿಮಗೆ ಸೂರ್ಯ ಚಂದ್ರ ಎರಡೇ ಕಾಣೋದು, ಮಿಕ್ಕಿದೆಲ್ಲ ನಿಮ್ಮ ಆತ್ಮಬಲ ಆತ್ಮವಿಶ್ವಾಸದಿಂದ ಈ ಮೀನುಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ. ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂಥ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕೊಂಡು ಮೀನು ಕಾಯ್ಕೊಂಡು ಇಟ್ಕೊಂಡಿದ್ದೆ. ಭಾಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಮೂರು ದಿನ ವಾರ ಆದ್ರೂ ಕೂಡ ಒಂದು ಮೀನು ಸಿಕ್ಕುದಿಲ್ಲ ಅಂತ ಒಂದು ಪರಿಸ್ಥಿತಿ ನಾವೆಲ್ಲ ಗಮನಿಸಿದ್ದೇವೆ. ಇಡೀ ಸಮುದ್ರದಲ್ಲಿ ಯಾರು ಮೀನುಗಾರಿಕೆಯನ್ನ ಮಾಡ್ತೀರಿ, ನಿಮ್ಮ ಪ್ರಾಣವನ್ನೇ ಬದಿಗೊಟ್ಟು ಇಡೀ ನಿಮ್ಮ ಬದುಕಿನಲ್ಲಿ ನಿಮಗೆ ಸೂರ್ಯ ಚಂದ್ರ ಎರಡೇ ಕಾಣೋದು, ಮಿಕ್ಕಿದೆಲ್ಲ ನಿಮ್ಮ ಆತ್ಮಬಲ ಆತ್ಮವಿಶ್ವಾಸದಿಂದ ಈ ಮೀನುಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ. ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂಥ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕೊಂಡು ಮೀನು ಕಾಯ್ಕೊಂಡು ಇಟ್ಕೊಂಡಿದ್ದೆ. ಭಾಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಮೂರು ದಿನ ವಾರ ಆದ್ರೂ ಕೂಡ ಒಂದು ಮೀನು ಸಿಕ್ಕುದಿಲ್ಲ ಅಂತ ಒಂದು ಪರಿಸ್ಥಿತಿ ನಾವೆಲ್ಲ ಗಮನಿಸಿದ್ದೇವೆ. ಇಡೀ ಸಮುದ್ರದಲ್ಲಿ ಯಾರು ಮೀನುಗಾರಿಕೆಯನ್ನ ಮಾಡ್ತೀರಿ, ನಿಮ್ಮ ಪ್ರಾಣವನ್ನೇ ಬದಿಗೊಟ್ಟು.
ಸೊ ನೋಡಿ, ಯಾಕಾಗಿ ಹೇಳಿದ್ರು ಗೊತ್ತಿಲ್ಲ. ಮತ್ಸ್ಯಮೇಳಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಡಿ ಕೆ she ಹೇಳಿರುವಂತಹ ಮಾತು, ನಾನು ಚಿಕ್ಕಂದಿಂದಾಗೂ ಕೂಡ ನನಗೆ ಗೊತ್ತಿದೆ, ನಾನು ಕೂಡ ಹೋಗ್ತಾ ಇದ್ದೆ, ಮೀನನ್ನು ಹಿಡಿಯುವಂತಹ ಕೆಲಸದಲ್ಲಿ ಮುಂದಾಗ್ತಾ ಇದ್ದೆ ಚಿಕ್ಕವನಿದ್ದಾಗ. ನನಗೆ ಮೀನು ಹಿಡಿಯೋದು ಗೊತ್ತು, ಗಾಳ ಹಾಕೋದು ಗೊತ್ತು, ನನಗೆಲ್ಲ ಕಲೆ ಕೂಡ ಗೊತ್ತಿದೆ, ಮೀನು ಹಿಡಿಯುವಂತಹ ಕಲೆ ನನ್ನಲ್ಲೂ ಕೂಡ ಕರಗತವಾಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಒಂದು ರೀತಿಯಾಗಿ ವೇದಿಕೆಯ ಮೇಲೇನೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಟಾಂಗ್ ಕೊಟ್ರಾ ಅನ್ನುವಂಥ ಅನುಮಾನ ಸಂಶಯ ಮೂಡೇ ಮೂಡುತ್ತೆ. ಕ್ಯಾಶುವಲ್ ಆಗಿ ಹೇಳಿರ್ಬೋದು, ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಗಮನಿಸಿದಾಗ ಇಲ್ಲ ಒಂದ್ ಕಡೆ ಟಾಂಗ್ ಕೊಟ್ಟಿದ್ದಾರಾ ಅಂತ ಅನ್ಸುತ್ತೆ. ಕಾಂಗ್ರೆಸ್ನಲ್ಲಿ ಮುಂದುವರಿತಾ ಇದೆ ಪವರ್ ಫೈಟ್. ಆ ಸಂದರ್ಭದಲ್ಲಿನೇ ಸಿದ್ದರಾಮಯ್ಯ ಹಾಗೆ ಡಿ ಕೆ she ಒಂದೇ ವೇದಿಕೆಯಲ್ಲಿ ಮುಖಾಮುಖಿಯಾಗಿದ್ದಾರೆ, ಜೊತೆಗೆ ಕೂತ್ಕೊ ಕೂತ್ಕೊಂಡಿದ್ದಾರೆ ಕೂಡ. ಮತ್ಸ್ಯಮೇಳ ನಡೀತಾ ಇರುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಡಿ ಕೆ she ವೇದಿಕೆಯ ಮೇಲೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಕೊಟ್ಟಿರುವಂತಹ ಹೇಳಿಕೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯಗೆ ಒಂದು ರೀತಿಯಾಗಿ ಟಾಂಗ್ ಕೊಟ್ರಾ ಅಂತ ಅನ್ನುವಂಥದ್ದು. ಜೊತೆಗೆ ಇಬ್ರು ಕೂಡ ಅಕ್ಕಪಕ್ಕನೇ ಕೂತಿದ್ದಾರೆ, ಮಾತನಾಡುವಂತಹ ದೃಶ್ಯ ಕೂಡ. ಪವರ್ ಫೈಟ್ ಒಂದ್ ಕಡೆ ನಡೀತಾ ಇದೆ, ಅದರ ಜೊತೆಗೇನೆ ಇಬ್ರು ಜೊತೆಗೆ ಕಾಣಿಸ್ಕೊಂಡಿರುವಂಥದ್ದು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಕುಕುವಾಡ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ಒಂದ್ ರೀತಿಯಾಗಿ ಡಿ ಕೆ she ಅವರು ಯಾವಾಗ್ಲೂ ಕೂಡ ಈ ಮಾರ್ಮಿಕ ಹೇಳಿಕೆ ಅಂತ ಏನ್ ಹೇಳ್ತಾರೆ ಅದನ್ನ ಕೊಡ್ತಾನೆ ಇರ್ತಾರೆ. ಬಟ್ ಅದರ ಹಿಂದೆ ಸಾಕಷ್ಟು ನೂರಾರು ಅರ್ಥ ಅಂತೂ ಅಡಗಿರುತ್ತೆ, ಅದಿಲ್ಲದೆ ರೀಸನ್ ಇಲ್ಲದೆ ಏನು ಕೂಡ ಮಾತನಾಡೋದಿಲ್ಲ. ಸೊ ಈಗ ಆ ಮತ್ಸ್ಯ ಮೇಳ ನಡೀತಾ ಇರುವಂತಹ ಸಂದರ್ಭದಲ್ಲಿ ಅವ್ರು ನೀಡಿದಂತಹ ಹೇಳಿಕೆ, ನನಗೆ ಮೀನ್ ಹಿಡಿಯುವಂತಹ ಕಲೆನೂ ಕೂಡ ಗೊತ್ತು ಅಂತ ಹೇಳಿದ್ದಾರೆ. ಸೊ ಯಾಕಾಗಿ ಈ ರೀತಿ ಹೇಳಿದ್ರು? ಒಂದ್ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಟಾಂಗ್ ಏನಾದ್ರೂ ಕೊಟ್ರಾ ಅಂತ ದೀಪಾ?
ರೋಜಾ, ಸಹಜವಾಗಿ ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೋಗ್ತಾರೆ ಆ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಹೇಳಿಕೆಗಳನ್ನ ವೇದಿಕೆ ಮೇಲೆ ಕೊಡುವಂತಹದ್ದು ಸಹಜ. ಅದು ಸದ್ಯದ ಪರಿಸ್ಥಿತಿಯಲ್ಲಿ ಗೊಂದಲ ವಾತಾವರಣದ ಸ್ಥಿತಿಯಲ್ಲಿ ಪವರ್ ಶೇರಿಂಗ್ ಅನ್ನುವಂತಹ ವಿಚಾರ ಚರ್ಚೆಯ ವೇಳೆಯಲ್ಲಿ ಈ ರೀತಿಯಾದಂತಹ ಹೇಳಿಕೆ ಡಾಟ್ ಕನೆಕ್ಟ್ ಆಗುವಂತಹದ್ದು ಕೂಡ ಸಹಜವಾದಂತಹ ವಿಚಾರವೇ. ಅವರು ವೇದಿಕೆ ಮೇಲೆ ಹೇಳಿದ್ದಂತಹದ್ದು ಸ್ಪಷ್ಟವಾಗಿ ನಮಗೂ ಕೂಡ ಮೀನು ಹಿಡಿಯೋದಿಕ್ಕೆ ಬರುತ್ತೆ, ಅಂದ್ರೆ ಮೀನುಗಾರರು ಅಷ್ಟೇ ಅಲ್ಲ, ನಾವು ಕೂಡ ಹಳ್ಳಿಗಳಲ್ಲಿ ಹೋದಾಗ ಹಿಂದೆ ಕಾಲೇಜು ಸ್ಕೂಲು ದಿನಗಳಲ್ಲಿ ಮೀನುಗಳನ್ನ ಹಿಡಿತಿದ್ವಿ ಅನ್ನುವಂತಹ ಅರ್ಥದಲ್ಲಿ ಅವರು ಹೇಳಿದ್ದಂತಹದ್ದು ಅನ್ನುವಂತಹದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆದ್ರೆ ಸದ್ಯ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂತಹ ಒಂದಿಷ್ಟು ಬೆಳವಣಿಗೆಗಳು, ಕ್ಷಣದಿಂದ ಕ್ಷಣಕ್ಕೆ ಬದಲಾಗ್ತಾ ಇರುವಂತಹ ಒಂದಿಷ್ಟು ರಾಜಕೀಯ ಪರಿಸ್ಥಿತಿಗಳು, ಇವೆಲ್ಲವೂ ಕೂಡ ಅದನ್ನ ಈ ರೀತಿಯಾಗಿಯೂ ಕೂಡ ಅರ್ಥೈಸಬಹುದು ಅನ್ನುವಂತಹದ್ದನ್ನು ಕೂಡ ಚರ್ಚೆ ಮಾಡ್ತಾ ಇರುವಂತಹ ವಿಚಾರ. ಆದ್ರೆ ನಿಜವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದಿಷ್ಟು ದಿನಗಳ ಕಾಲ ಮಾರ್ಮಿಕವಾದಂತಹ ಹೇಳಿಕೆಗಳನ್ನೇ ನೀಡ್ತಾ ಬರ್ತಿದ್ದಾರೆ. ಹಾಗಾಗಿ ಈ ಹೇಳಿಕೆ ಕೂಡ ಈಗ ಪ್ರಮುಖ ಅಂತ ಅನಿಸ್ತಿರುವಂತಹದ್ದು. ಇದು ಕೂಡ ಮಾರ್ಮಿಕವಾದಂತಹ ಹೇಳಿಕೆಯೇ ಆಗಿರಬಹುದು. ಆ ಒಂದು ರೀತಿ ವೇದಿಕೆ ಮೇಲೆಯೇ ಸಿದ್ದರಾಮಯ್ಯ ಕೂತಿದ್ದಂತಹ ಸಂದರ್ಭದಲ್ಲಿಯೇ ಈ ರೀತಿಯಾದಂತಹ ಹೇಳಿಕೆ ನೀಡಿರುವಂತಹದ್ದು ಒಂದು ಕುತೂಹಲಕ್ಕಂತೂ ಕಾರಣ ಆಗ್ತಿದೆ ರೋಜಾ.
ದೀಪಾ, ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ದೀಪಾ ಹೇಳ್ತಾ ಇದ್ರು, ಒಂದ್ ರೀತಿಯಾಗಿ ಅವರು ತಮ್ಮ ಸ್ಕೂಲ್ ಡೇಸನ್ನ ನೆನಪು ಮಾಡಿಕೊಂಡು, ಅವ್ರು ಚಿಕ್ಕಂದಿನಿಂದಾಗಿಂದ ಇರುವಂತಹ ಡೇಸನ್ನು ನೆನಪು ಮಾಡಿಕೊಂಡು ಹೇಳಿಕೆ ಕೊಟ್ಟಿರೋದು ಹೌದು. ಬಟ್ ಸದ್ಯಕ್ಕೆ ನಡೀತಾ ಇರುವಂತಹ ಬೆಳವಣಿಗೆ, ರಾಜಕೀಯ ಬದಲಾವಣೆಗಳು, ನಾಯಕತ್ವದ ಫೈಟ್ ಆಗಿರ್ಬೋದು, ಸೊ ಇದೆಲ್ಲವನ್ನು ಕೂಡ ಪರಿಗಣಿಸಿದಾಗ ಇನ್ ಇನ್ನೊಂದು ರೀತಿಯೂ ಕೂಡ ಅರ್ಥೈಸತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಹೋದ್ರು. ಎಸ್.